ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. So ಈ ವ್ಲಾಗ್ ಅಂತೂ ನನ್ಗೆ ಭಾಳ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಇವತ್ತಿಂದ ನನ್ನ ಲೈಫ್ನಾಗ ಒಂದು ಹೊಸ ಪುಟ ಶುರು ಮಾಡೀನಿ. ನನ್ನ ಲೈಫ್ನಾಗ ಫಸ್ಟ್ ಟೈಮ್ ನಾ ಡಯಟ್ ಆಮೇಲೆ ಎಕ್ಸಸೈಸ್ ಮಾಡಕತ್ತಿದ್ದೆ, ಇದೆ ಫಸ್ಟ್ ಟೈಮ್. ನಾ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಇಷ್ಟು ನಾನು ವೆಯ್ಟ್ ಗೇನ್ ಆಗ್ತೀನಿ ಅಂತೇಳಿ. ಫಸ್ಟ್ ಟೈಮ್ ವೆಯ್ಟ್ ಗೇನ್ ಆಗೀನಿ, ಹಾಗಾಗಿ first time diet, first time exercise plan ಎಲ್ಲ ಮಾಡ್ಕೊಂಡೀನಿ. ಸೊ ಹೆಂಗಾದರೂ ಮಾಡಿ ನಾನು ವೆಯ್ಟ್ ಲಾಸ್ ಮಾಡಲೇಬೇಕಂತೇಳಿ ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡೀನಿ. ಸೊ ಹಾಗಾಗಿ ಎಲ್ಲನೂ ಶಿಸ್ತುಬದ್ಧಾಗಿ ಎಲ್ಲನೂ ಕರೆಕ್ಟಾಗಿ ಸ್ಟ್ರಿಕ್ಟ್ಲಿ ಪಾಲಿಸ್ಬೇಕು ಅಂದ್ಕೊಂಡಿನಿ. ಇವಾಗಂತೂ ಬೇಗನೆ ಹೇಳ್ತೀನಿ, ಮಕ್ಕಳಿಗೆಲ್ಲ ಡಬ್ಬಿ ಕಟ್ಬೇಕು, ಲಂಚ್ ಬಾಕ್ಸ್ ಎಲ್ಲ ಮಾಡ್ಬೇಕಂತೇಳಿ. ಸೊ ಹಾಗಾಗಿ ನನಗದ ಇನ್ನೂ ಹೆಲ್ಪ್ ಆಗತೈತಿ, ಎಕ್ಸಸೈಸ್ ಅದೆಲ್ಲ ಮಾಡೋಕೆ ನಂಗೆ ಟೈಮ್ ಸಿಗತೈತಿ. ಇವಾಗ ಎದ್ದಿದ ತಕ್ಷಣ ನಾನು ಚಿಯಾ ಬೀಜ ಕುಡಿತೀನಿ. ರಾತ್ರಿ ನೆನೆಸಿಟ್ಟಿರ್ತೀನಿ ಚಿಯಾ ಬೀಜ, ಬೆಳಿಗ್ಗೆ ಅದಕ್ಕೊಂದು ಅರ್ಧ ಲಿಂಬು ಹಾಕೊಂಡು ಚಿಯಾ ಬೀಜ ಕುಡಿತೀನಿ. ಇದಂತೂ ನನ್ನ ಬಾಡಿ, ನನ್ನ ಹೇರ್ಸ್, ನನ್ನ ಸ್ಕಿನ್ಗೆಲ್ಲ ಒಳ್ಳೆ ಮಿರಾಕಲ್ ರಿಸಲ್ಟ್ ನನಗೆ ಕೊಟ್ಟೈತಿ. ಇನ್ನು ಇವತ್ತಿನ ಲಂಚ್ ಬಾಕ್ಸ್ಗೆ ProteinDosa ಮಾಡತ್ತೀನಿ. ಅದು ನನ್ನ ಡಯಟ್ಗೂ ಹೆಲ್ಪ್ ಮಾಡ್ತೈತಿ, ಹಾಗಾಗಿ ProteinDosa ಮಾಡ್ಬೇಕಂತ ಅನ್ಕೊಂಡಿನಿ. ಸೊ ಆಲೂಗಡ್ಡೆ ತೊಗೊಂಡು ಇವಾಗ ಕುದ್ಸಾಕಿಡ್ತೀನಿ. ಆಲೂಗಡ್ಡೆ ಕುದಿಯಾಕೆ ಇಟ್ಟು ನಾನು ನನ್ನ ಎಕ್ಸಸೈಸ್ ಶುರು ಮಾಡೀನಿ. ಫಸ್ಟ್ ಡೇ ಎಕ್ಸಸೈಸ. ಸೊ ಹಾಗಾಗಿ ನಾನು ಹಿಂದಿನ ದಿನ ನಾನು ಎಲ್ಲ ಪ್ರಿಪೇರ್ ಆಗಿದ್ನೆ, ನೋಡ್ಕೊಂಡಿದ್ನೆ ಕೆಲವೊಂದಿಷ್ಟು ಎಕ್ಸಸೈಸ್ ಎಲ್ಲ. ಸೊ ನೋಡಿಕೊಂಡು ಅದ್ರಾಗ ನನಗೆ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ಎಕ್ಸಸೈಸ್ ಇವತ್ತು ಮಾಡೋಕ್ಕೆ ನಾನು ಟ್ರೈ ಮಾಡಿದ್ನಿ. ಆದಷ್ಟು ಸ್ವಲ್ಪ ಕಡಿಮೆ ಸಮಯನ ತಗೊಂಡ ಎಕ್ಸಸೈಸ್ ಇವತ್ತು ಮಾಡಿದ್ನಿ ನಾನು. ಯಾಕಂದ್ರೆ ಫಸ್ಟ್ ಡೇ ಮಾಡತ್ತಿದ್ದೆ ಎಕ್ಸಸೈಸ್, ಅದ್ರಾಗ ಕ್ಯಾಮ್ರಾ ಮುಂದೆ ಎಕ್ಸಸೈಸ್ ಮಾಡೋದಂದ್ರೆ ಸ್ವಲ್ಪ ನರ್ವಸ್ ಆಗಿದ್ನೆ. ಸೊ ಹಾಗಾಗಿ ಸ್ವಲ್ಪ ಟೈಮನ್ನು ಮಾಡಿದೆ, ಒಂದು 10ರಿಂದ 15 ನಿಮಿಷ ಎಕ್ಸಸೈಸ್ ಮಾಡಿಕೊಂಡೆ ಅಷ್ಟೆ. ಸೊ ಈ ಫಸ್ಟ್ ಡೇ ಪರ್ಫೆಕ್ಟ್ ಇಲ್ಲದೆ ಇರ್ಬೋದ, ಆದ್ರೆ ಹಾನೆಸ್ಟ್ ಅಂತೂ ಖಂಡಿತ ಐತಿ. ಪ್ರತಿದಿನ ಕಲಿತೀನಿ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನಾನು ಎಕ್ಸಸೈಸ್ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆ ಇದ್ದು, ಪಾತ್ರೆ ಅಷ್ಟು ತೊಳ್ಕೊಳ್ಳೋಷ್ಟ್ರಾಗ ನಮ್ಮ ಲಿಟಲ್ ಹೀರೋ ಎದ್ದು ಬಂದ. ಅವನಿಗೆ ನೆಗಡಿ ಆಗೈತೆ, ಹಾಗಾಗಿ ಅವನಿಗೆ ಸ್ವಲ್ಪ ನಿನ್ನೆ ರಾತ್ರಿ ಬೆಳ್ಳುಳ್ಳಿ ಹಾಕಿ ಕಟ್ಟಿದ್ದೆ. ಸೊ ಈ ಥರ ಕಟ್ಟೋದ್ರಿಂದ ಏನಾಗ್ತೈತಿ, ಮಗುವಿಗೆ ನೈಟ್ ಮಲ್ಕೊಂಡಾಗ ನೋಸ್ ಬ್ಲಾಕ್ ಆಗಂಗಿಲ್ಲ, ಆಮೇಲೆ ಉಸಿರಾಟ ಸರಾಗಿ ಹೋಗಾಗ್ತೈತಿ, ಆಮೇಲೆ ನೆಗಡಿ ಬೇಗ ಸರ್ಕೊಂತೈತಿ, ಅಂದ್ರೆ ನೆಗಡಿ ಬೇಗ ಕಡಿಮೆ ಆಗ್ತೈತಿ. ಸೊ ಹಾಗಾಗಿ ನಾ ಪ್ರತಿ ಸಾರಿ ನೆಗಡಿ ಆದಾಗೆಲ್ಲ ನನ್ನ ಇಬ್ಬರು ಮಕ್ಳಿಗೂ ಈ ಥರ ಕಟ್ತಿರ್ತೀನಿ, ಮೆಡಿಸನು ಹಾಕ್ತೀನಿ, ಅದ್ರ ಜೊತೆಗೆ ಅದನ್ನು ಕಟ್ತಿರ್ತೀನಿ. ಇನ್ನು ಅವನಿಗೆ ಸಜ್ಜಕ ಇಟ್ಟೇನಿ ಮಾಡಕ್ಕೆ. ಅವನ ಎದ್ದ ತಕ್ಷಣ ಸಜ್ಜಕ ತಿಂತಾನ, ಒಂದ್ಸಾರಿ ಸಜ್ಜಕ ತಿಂತಾನ, ಒಂದ್ಸಾರಿ ರಾಗಿ ಮಿಲೆಟ್ಸ್ ಕುಡಿತಾನ. ಟೀ, ಕಾಫಿ, ಆಮೇಲೆ ಈ ಬ್ರೆಡ್, ಬಿಸ್ಕೆಟ್ ಎಲ್ಲನೂ ನಾನು ಬಂದ್ ಮಾಡಿಬಿಟ್ಟೆ. ನಮ್ಮ ಮನ್ಯಾಗ ಅದೆಲ್ಲ ಬ್ಯಾನ್ ಆಗಿಬಿಟ್ಟೈತಿ. ಸೊ ಹಂಗಾಗಿ ಸಜ್ಜಕ ತಿಂತಾನ. ಸೊ ಸಜ್ಜಕ ಮಾಡಿಕೊಟ್ನೆ, ಸಜ್ಜಕ ತಿಂದು ಅವನ ಆಟ ಆಡಕ್ಕೆ ಶುರು ಮಾಡ್ದ.
ಇದು ಇದು Banana.
ಆಪಲ್.
ಇದು.
Cat.
ಇದು.
Dog.
ಇದು. ಇದೇನಿದು?
Elephant.
ಇದು.
Mean.
Fish.
Fish.
ಮೀನು, ಫಿಶ್. ಇದೇನು?
Get.
Grapes. ಇದು.
H for hen. Next. Next.
ಇದೇನು?
Him.
Ice cream. ಬೆಳಗ್ಗೆ ಬೆಳಗ್ಗೆನ ಅಪ್ಪ ಮಗನು ಫುಲ್ ಸ್ಟಡಿ ಮೋಡ್ನಾಗಿದ್ರ. ಅವ್ರನ್ನ ಅವ್ರ ಪಾಡಿಗೆ ಬಿಟ್ಟು ನಾನು ಅಡುಗೆ ಮಾಡಕ್ಕಂತೇಳಿ ಬಂದೆ. ಅರು ಇನ್ನೂ ಮಲ್ಕೊಂಡಾಳ, 8 ಗಂಟೆಗೆ ಸ್ಕೂಲ್ಗೆ ಹೋಗ್ತಾಳೆ, ಆರಾಮಾಗಿ ಎಬ್ಸೋಣ ಅಂತ ಸುಮ್ಮನಾಗೀನಿ. ಇನ್ನು ಇಲ್ಲೇ ನಾನು ದೋಸೆ ಮಾಡ್ಕೊಳಕ್ಕೆ ಅಕ್ಕಿ ಮತ್ತು ಹೆಸ್ರು ಕಾಳು ರಾತ್ರಿ ನೆನೆಸಿಟ್ಟಿದ್ನೆ. ಅದಕ್ಕೆ ಇವಾಗ ಜೀರಿಗೆ, ಒಂದು 4-5 ಹಸಿರು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ ತೊಗೊಂಡಿನಿ. ಆಪ್ಷನಲ್ಲ ಶುಂಠಿ, ನಿಮ್ಗೆ ಫ್ಲೇವರ್ ಇಷ್ಟ ಇರ್ಲಿಕ್ಕಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕಿ ನುಣ್ಣಗೆ ರುಬ್ಕೊಂಡು ತೊಗೊತೀನಿ. ಸೊ ಇವಾಗ ದೋಸೆ ಬ್ಯಾಟರ ರೆಡಿ ಆಯ್ತಾ. ಇದಕ್ಕೇನು ಉಪ್ಪೇನು ಹಾಕೋ ಹಂಗಿಲ್ಲ, ನಾನು ಆವಾಗಲೇ ಉಪ್ಪು ಹಾಕೀನಿ. ಏನೋ ಬೇಕಿದ್ರೆ ನೀವು ಸಕ್ಕರೆ ಹಾಕೋಬೋದು. ನಾನು ಡಯಟ್ ಮಾಡೋದ್ರಿಂದ ಸಕ್ಕರೆ ಹಾಕಾಕ್ತಿಲ್ಲ. ಸೋಡಾ ಅಂತೂ ಹಾಕಂಗೇ ಇಲ್ಲ, ಸೋಡಾ ಹಾಕೋ ಅವಶ್ಯಕತೆನೇ ಇಲ್ಲ ಇದಕ್ಕೆ. ಸೊ ಸರಿಸಿ ಒಂದು 10 ನಿಮಿಷ ಇಟ್ಕೊತೀನಿ. ಇಟ್ಕೊಂಡ ಇವಾಗ ಆಲೂಗಡ್ಡೆ ಅಂತೂ ಬೆಂದವ, ಆಲೂಗಡ್ಡೆ ಚೆನ್ನಾಗಿ ಬೆಂದವ. ಇನ್ನು ಅದನ್ನು ಸೈಡಿಗೆ ಇಟ್ಟು ಸಾಂಬಾರು ಮಾಡ್ಬೇಕಾ. ಇವತ್ತ ಬ್ಯಾಳೆಯನ್ನು ಹಾಕ್ಲಾರ್ದ ಹೋಟೆಲ್ ಸ್ಟೈಲ್ ಸಾಂಬಾರು ಮಾಡ್ಬೇಕು ಅನ್ಕೊಂಡಿನಿ. ಸೊ ಹಂಗಾಗಿ ಚಟ್ನಿಗೂ ಬೇಕಾ ಸಾಂಬಾರ್ಗೂ ಬೇಕಂತೇಳಿ ಕಾಯಿ ಒಡ್ಕೊಳಕತ್ತೀನಿ. ಇಲ್ಲಿ ತೆಂಗಿನಕಾಯಿ ಮನ್ಯಾಗ ಅದಾವ. ನನ್ನ ಮಗನ ಕಾಯಿ ಒಡೆಯಕ್ಕೆ ಕಾಯಿ ಕೈಯಾಗ ತೊಗೊಂಡಂದ್ರೆ ಸಾಕು ಓಡಿ ಬರ್ತಾನ. ಅವನಿಗೆ ತೆಂಗಿನ ಹಾಲು ಕುಡಿಯೋ ಆಸೆ. ಸೊ ಹಂಗಾಗಿ ಬರ್ತಾನ. ಅವನಿಗೆ ಹಾಲು ತೆಗೆದುಕೊಟ್ಟ. ಇವಾಗ ಕಾಯಿ ತೆಕ್ಕೊಂಡು ಚಟ್ನಿ ಆಮೇಲೆ ಸಾಂಬಾರ ಮಾಡ್ಕೊತೀನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊತೀನಿ. ನಮ್ಮ ಮನ್ಯಾಗ ದೋಸೆ ಮಾಡಿದ್ನೆ ಅಂತಂದರೆ ಚಟ್ನಿ ಸಾಂಬಾರು ಪಲ್ಯ ಎಲ್ಲನೂ ಬೇಕಂತಾರೆ. ಸೊ ಹಂಗಾಗಿ ಇವತ್ತು ನಾ ತಿನ್ನಲಿಲ್ಲ ಅಂದರೂ ಆಲೂಗಡ್ಡೆ ಪಲ್ಯ ಅಂತೂ ಅವ್ರಿಗೆ ಮಾಡಿಕೊಡ್ಲೇಬೇಕು. ನನ್ನ ಮಗಳಿಗೆ ಆಲೂಗಡ್ಡೆ ಪಲ್ಯ ಬೇಕಾ ಬೇಕು. ಇನ್ನು ನನ್ನ ಗಂಡಗೆ ಸಾಂಬಾರು ಚಟ್ನಿ ಎರಡೂ ಬೇಕಾ. ಸೊ ಹಾಗಾಗಿ ಮನೆಯವರು ಎಲ್ಲ ಬೇಡಿಕೆನೂ ಈಡೇರಿಸೋದು ತಾಯಿಯಾಗಿ ನನ್ನ ಧರ್ಮ. ಸೊ ಹಾಗಾಗಿ ಓಕೆ, ಇಲ್ಲಿ ನಾನು ಸಾಂಬಾರ್ಗೆ ಮಸಾಲೆ ರೆಡಿ ಮಾಡ್ಕೊಳತ್ತೀನಿ. ಎಣ್ಣೆ ಬಿಸಿಗಿಟ್ಟ ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಇದು ಮಸಾಲೆ ಹಾಕಿ ಅಷ್ಟೇ ಮಾಡೋ ಸಾಂಬಾರ, ಬೇಳೆ ಏನೂ ಹಾಕಂಗಿಲ್ಲ, ಹೋಟೆಲ್ ಸ್ಟೈಲ್ ಮಾಡೋದು. ಇನ್ನು ಅದಕ್ಕೆ ಕರ್ಬೇವು ಸೊಪ್ಪು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕೋದ್ರಿಂದ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಸಾಫ್ಟ್ ಆಗ್ತಾವೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹಾಕೇನಿ. ಆಮೇಲೆ ಸಾಂಬಾರು ಮಾಡಬೇಕಾದ್ರೆ ಒಂದು ಸ್ವಲ್ಪ ಹಾಕ್ತೀನಿ. ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸ್ಕೊಂಡಾಗ ಎಲ್ಲ ಹಾಕಿರೋ ಈರುಳ್ಳಿ ಟೊಮೆಟೊ ಅದೆಲ್ಲನೂ ಸಾಫ್ಟ್ ಆಗ್ತಾವೆ. ಇವಾಗ ಬಿಳಿ ಎಳ್ಳು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ನೀವು ಬೇಕಿದ್ದರೆ ಎಳ್ಳು ಸಪ್ರೇಟಾಗಿ ಹುರ್ಕೊಬೋದು. ಇನ್ನು ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕತ್ತೀನಿ. ಹಸಿ ಕೊಬ್ಬರಿ ಆಪ್ಷನಲ್ಲ, ನೀವು ಬೇಕು ಅಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಇನ್ನೊಂದು ಸರಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಶುಂಠಿ ಹಾಕಿ ಸೈಡಿಗೆ ಇಡ್ತೀನಿ. ಒಂದು ಸ್ವಲ್ಪ ಹೊತ್ತು ಬಿಸಿ ಆರಲಿ. ಬಿಸಿ ಆರಿದ್ಮೇಲೆ ನುಣ್ಣಗೆ ರುಬ್ಕೊಂಡು ತೊಗೊತೀನಿ. ಸೊ ಅಷ್ಟ್ರಾಗ ನಾನು ಒಗ್ಗರಣೆ ರೆಡಿ ಮಾಡ್ಕೊತೀನಿ.
ಇದನ್ನ ಈ ಮಸಾಲೆ ಡ್ರೈ ಆಗು ನಾವು ಮಾಡ್ಕೊಬೋದು. ಬಿಳಿ ಎಳ್ಳು, ಆಮೇಲೆ ಕಡ್ಲಿ ಕಾಳು, ಆಮೇಲೆ ಉದ್ದಿನ ಬೇಳೆ, ಅಕ್ಕಿ ಇದೆಲ್ಲನೂ ಡ್ರೈ ಆಗಿ ಫ್ರೈ ಮಾಡ್ಕೊಂಡು ಆ ಥರನೂ ಒಂದು ಮೆಥಡಲ್ಲಿ ಮಾಡ್ಬೋದು ಸಾಂಬಾರು. ನಾ ಅದನ್ನ ಇನ್ನೊಂದು ಸಾರಿ ನಿಮ್ಗೆ ರೆಸಿಪಿ ಶೇರ್ ಮಾಡ್ತೀನಿ. ಇವಾಗ ಸಾಂಬಾರು ಒಗ್ಗರಣೆ ಮಾಡ್ಕೊಳತ್ತೀನಿ. ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಸಿಡಿಯೋಕ್ಕೆ ಶುರು ಆದಮೇಲೆ ನಾನು ಈರುಳ್ಳಿ ಹಾಕತ್ತೀನಿ. ಈರುಳ್ಳಿ ಈ ರೀತಿ ರಿಂಗ್ ರಿಂಗ್ ಆಕಾರದಾಗ ಕಟ್ ಮಾಡ್ಕೊಂಡಿನಿ. ಆಮೇಲೆ ಟೊಮೆಟೊನೂ ಅಷ್ಟೇ ರಿಂಗ್ ರಿಂಗ್ ಆಕಾರದಾಗ ಕಟ್ ಮಾಡ್ಕೊಂಡಿನಿ. ಇಲ್ಲಿ ಅಷ್ಟೇ ಹೋಟೆಲ್ ಸ್ಟೈಲ್ನಾಗ ನಾನು ಮಾಡಾಕ್ತಿದ್ದ ಕಾರಣ ಇದೆಲ್ಲನೂ ಮಾಡತ್ತೀನಿ. ಸೊ ಚೆನ್ನಾಗಿ ಕಾಣ್ತೈತಿ ನೋಡೋಕೆ, ಹೋಟೆಲ್ ಸ್ಟೈಲ್ ಫೀಲ್ ಕೊಡ್ತೈತಿ ತಿನ್ಬೇಕಾದ್ರೆ ಸಾಂಬಾರು ಹಾಕೊಂಡು. ಸೊ ಇಲ್ಲಿ ಮತ್ತೆ ಕರ್ಬೇವು ಸೊಪ್ಪು, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಬೆಳ್ಳುಳ್ಳಿಯಲ್ಲಿರೋ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚಲೋ ತಂಗೆ ಅದನ್ನೆಲ್ಲ ಫ್ರೈ ಮಾಡ್ಕೊಬೇಕಾ. ಇವಾಗ ನಾ ಲಾಸ್ಟ್ನಾಗ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಟರ್ಮರಿಕ್ ಪೌಡರ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇಲ್ಲ ಮಸಾಲೆ ಖಾರ ಹಾಕತ್ತೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲಾಂದ್ರೆ ನೀವು ಮಾಮೂಲಿ ಅಚ್ಚ ಖಾರದ ಪೌಡ್ರು, ಗರಂ ಮಸಾಲೆ, ಧನಿಯಾ ಪೌಡ್ರು ಇದೆಲ್ಲನೂ ಹಾಕ್ಕೊಬೇಕಾ. ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಾ. ಅದಾದಮೇಲೆ ಲಾಸ್ಟ್ ನಾನು ಆವಾಗಲೇ ಹುರ್ಕೊಂಡು ರುಬ್ಕೊಂಡಿರೋವಂಥ ಮಸಾಲೆ ಹಾಕೀನಿ. ಮಸಾಲೆ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಎಲ್ಲ ಬಿಟ್ಕೊತೈತಿ. ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ನಾವು ಅದನ್ನು ಕುದಿಸ್ಕೊಬೇಕಾ ಲೋ ಫ್ಲೇಮ್ ಇಟ್ಕೊಂಡು. ಸೊ ಕುದಿಸ್ಕೊಂಡು ಲಾಸ್ಟ್ನಾಗ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ, ನಮ್ಗೆ ಎಷ್ಟು ಅದು ಗಟ್ಟಿ ಬೇಕೋ, ಎಷ್ಟು ತಿಳು ಬೇಕೋ ನೋಡ್ಕೊಂಡು ಸಾಂಬಾರ್ಗೆ ನಾವು ನೀರು ಹಾಕ್ಕೊಂಡು ಉಪ್ಪು ಬೆಲ್ಲ ಹಾಕ್ಕೊಬೇಕಾ. ರುಚಿ ನೋಡ್ಕೊಂಡು ಉಪ್ಪು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ನಾವು ಲಾಸ್ಟ್ನಾಗ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸಾರಿ ಕುದಿಸ್ಕೊಂಡ್ರೆ ನಮ್ಮ ಸಾಂಬಾರು ರೆಡಿ ಆಗ್ತೈತಿ. ಇನ್ನು ಸಾಂಬಾರಂತೂ ರೆಡಿ ಆಯ್ತು. ಹಾಲು ತಗೊಂಡು ಬಂದಿದ್ರು ನನ್ನ ಹಸ್ಬೆಂಡ. ಹಾಲು ಕಾಯ್ಸೇನಿ. ಹಾಲು ಸೈಡಿಗೆ ಇಟ್ಟ ಸಾಂಬಾರು ಸೈಡಿನ ಒಲೆ ಮೇಲೆ ಇಟ್ಟು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳತ್ತೀನಿ. ಮಾಮೂಲಿ ಆಲೂಗೆಡ್ಡೆ ಪಲ್ಯ ಎಲ್ಲರ ಮನ್ಯಾಗ ಮಾಡ್ತಿರ್ತೀರಿ. ಸೊ ನಾನು ಮಾಡೋ ಸ್ಟೈಲ್ನಾಗ ಒಂದು ಸಾರಿ ತೋರಿಸ್ಬಿಡ್ತೀನಿ. ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸಾಸಿವೆ ಸಿಡಿಯೋಕೆ ಶುರು ಆದಮೇಲೆ ಉದ್ದಕ್ಕೆ ಕಟ್ ಮಾಡ್ಕೊಂಡು ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ತೀನಿ. ಆಮೇಲೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಇದೆಲ್ಲನೂ ಹಾಕಿ ಚೆನ್ನಾಗಿ ಬಾಡಿಸ್ಕೊತೀನಿ. ಆಮೇಲೆ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಒಂದು ವಾರಕ್ಕಾಗುವಷ್ಟು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾವ ಥರ ಅಂತಂದ್ರೆ ಮಿಕ್ಸಿ ಜಾರ್ಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರ್ಬೇವು ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಇದೆಲ್ಲನೂ ಹಾಕಿ ರುಬ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಒಂದು ವಾರಕ್ಕಾಗುವಷ್ಟು, ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಒಂದು ವಾರಕ್ಕಾಗುವಷ್ಟು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಈ ಥರ ಅಡುಗೆ ಮಾಡಬೇಕಾದ್ರೆ ಅವಸರದಾಗ ಹಾಕಿ ನಾವು ಆರಾಮಾಗಿ ಅಡುಗೆ ಮಾಡ್ಕೊಬೋದು. ಮೆಣಸಿನ್ಕಾಯಿ ತೊಗೊಂಡು ಅದು ಜಜ್ತಾ ಇಲ್ಲ ಮಿಕ್ಸರ್ಗೆ ಹಾಕ್ತಾ ಕೂತ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ.
ಕೆಲಸ ಜಲ್ದಿ ಜಲ್ದಿ ಆಗ್ತೈತೆ. ಈ ಥರ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡೋರು ಈ ಥರ ಅಡ್ವಾನ್ಸ್ ಈ ಥರ ಎಲ್ಲನೂ ಮಾಡಿ ಇಟ್ಕೊಂಡ್ರೆ ಒಳ್ಳೇದಾಗ್ತೈತಿ. ಇನ್ನು ಟರ್ಮರಿಕ್ ಪೌಡರ್ ಹಾಕಿ ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬೇಯಿಸಿರೋ ಆಲೂಗಡ್ಡೆ ಹಾಕಿ ಒಂದ್ಸರಿ ಫ್ರೈ ಮಾಡ್ಕೊಂಡ್ರೆ ನಮ್ಮ ಆಲೂಗಡ್ಡೆ ಪಲ್ಯ ರೆಡಿ ಆಗ್ತೈತಿ. ಉಪ್ಪು ಹಾಕ್ಬೇಕು, ಟೇಸ್ಟ್ ಅನುಸಾರ ನೋಡ್ಕೊಂಡು ಹಾಕಿ ಲಾಸ್ಟ್ನ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಲೂಗಡ್ಡೆ ಪಲ್ಯ ಅಂತೂ ರೆಡಿ ಆಯ್ತು. ಇನ್ನು ನಾನಿಲ್ಲೇ ದೋಸೆ ಹಾಕೊಳಕತ್ತೀನಿ. ಫಸ್ಟ್ ಮನೆಯವ್ರಿಗೆಲ್ಲರಿಗೂ ದೋಸೆ ಹಾಕಿ ಕೊಟ್ಬಿಡ್ತೀನಿ. ಆಮೇಲೆ ಲಾಸ್ಟ್ ಯಾರ್ಯಾರು ಏನೇನು ಬಿಟ್ಟಿರ್ತಾರ ಅದ್ರ ಮೇಲೆ ಡಿಪೆಂಡ್ ಅಪಾನ್ ನೋಡ್ಕೊಂಡು ನಾ ಮತ್ತೆ ಬಿಸಿ ಬೇಕಿದ್ರೆ ದೋಸೆ ಹಾಕ್ಕೋತೀನಿ. ನಮ್ಮ ಹೆಣ್ಮಕ್ಳಿಗಂತೂ ಈ ಥರ ದೋಸೆ ಹಾಕಿ ಬಿಸಿ ಬಿಸಿ ದೋಸೆ ಹಾಕಿ ತಿನ್ರಿ ಅಂತ ಕೊಡೋಕ್ಕಂತೂ ಯಾರೂ ಸಾಧ್ಯ ಆಗಂಗಿಲ್ಲ ಗಂಡನ ಮನ್ಯಾಗ. ಈ ಥರ ಏನಾರ ಆಗಿ ಮಾಡಬೇಕು ಅನ್ನೋ ಆಸೆ ಇದ್ರೆ ಅದು ತವ್ರ ಮನ್ಯಾಗನ ಈ ಆಸೆ ನಾವು ಪೂರೈಸ್ಕೊಬೇಕು. ಸೊ ಇವಾಗ ಎಲ್ಲರಿಗೂ ದೋಸೆ ಹಾಕಿ ಕೊಡಾಕತ್ತೀನಿ. ದೋಸೆ ಪ್ಯಾನ್ಗೆ ಹಾಕಿ ನೀಟಾಗಿ ದೋಸೆ ಬ್ಯಾಟರ್ ಹರಡಿ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಹಾಕಿ ಲಿಡ್ ಕ್ಲೋಸ್ ಮಾಡಿ ದೋಸೆ ಬೇಯಿಸ್ಕೊಂಡ್ರೆ ದೋಸೆ ಮಾತ್ರ ಸಖತ್ತಾಗ್ತವೆ, ಪರ್ಫೆಕ್ಟಾಗಿ ದೋಸೆ ಬರ್ತಾವೆ. ಒಂದ್ಸರಿ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ProteinDosa ಇದು ಮಕ್ಳಿಗೂ ಭಾಳ ಹೆಲ್ದಿಯಾಗಿರ್ತೈತಿ. ಡಯಟ್ ಮಾಡೋರ್ಗಂತೂ ಹೇಳಿ ಮಾಡಿಸಿರೋಂಥ ಫುಡ್ ಅಂತಲೇ ಹೇಳ್ಬೋದು ಇದು. ಸೊ ಹಂಗಾಗಿ ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡತ್ತೀನಿ, ಡಯಟ್ಗೋಸ್ಕರ ಟ್ರೈ ಮಾಡತ್ತೀನಿ. ರೆಸಿಪಿ ಏನು ಫಸ್ಟ್ ಟೈಮ್ ಟ್ರೈ ಮಾಡತ್ತಿಲ್ಲ, ಸಾಕಷ್ಟು ಸರಿ ರೆಸಿಪಿ ಮಾಡೀನಿ. ಬಟ್ ಎಣ್ಣೆ ಏನು ಹಾಕ್ಲಾರ್ದಂಗೆ ನಾನು ಡಯಟ್ಗೋಸ್ಕರ ಮಾಡ್ಕೊಳಕತ್ತಿದ್ದೆ ಫಸ್ಟ್ ಟೈಮ್, ನನ್ನ ಫಸ್ಟ್ ಡಯಟ್ ಫುಡ್ ಅಂತಲೇ ಹೇಳ್ಬೋದು ಇದು. ಸೊ ಎಲ್ಲರಿಗೂ ದೋಸೆ ಹಾಕಿ ಕೊಟ್ಟನೆ, ಅವರು ಟಿಫನ್ ಮಾಡಿದ್ರೆ. ಇನ್ನು ಆರೋಗ್ಯ ಮತ್ತು ಗುಂಡಗ ಇದನ್ನ ಹಾಕ್ತೀನಿ ಲಂಚ್ ಬಾಕ್ಸಿಗೆ. ಆಮೇಲೆ ಮಧ್ಯಾಹ್ನಕ್ಕೆ ಮನೆಗೆ ಬರ್ತಾರೆ ನನ್ನ ಹಸ್ಬೆಂಡ್, ಅವ್ರಿಗೇನು ದೋಸೆ ಹಾಕಂಗಿಲ್ಲ. ನನ್ನ ಮಕ್ಳು ಇದನ್ನು ಹಾಕಮ್ಮ ಮಮ್ಮಿ ಅಂತ ಹೇಳಿದ್ಲ, ಆರು ಮತ್ತು ಗುಂಡ ಇದ್ದ ಬೇಕಂತಂದ್ರೆ. ಸೊ ಹಂಗಾಗಿ ಅವರಿಗೆ ಲಂಚ್ ಬಾಕ್ಸ್ಗೆ ಇದನ್ನು ಹಾಕ್ತೀನಿ. ಸೊ ಇದು ನೋಡ್ರಿ, ಇವತ್ತಿನ ನನ್ನ FirstDayDiet friendly ನಾಷ್ಟ ರೆಡಿ ಆಯ್ತು. ಜಾಸ್ತಿ ಗಡಿಬಿಡಿ ಏನಿಲ್ಲ, ಈಸಿಯಾಗೇ ಮಾಡ್ಬೋದು. ಫಸ್ಟ್ ಡೇ ಆದರೂ ಎನರ್ಜಿ ಕೊಡುವಂಥ ಮತ್ತು ಹಸಿವು ನಿಭಾಯಿಸೋ ರುಚಿಕರ ಫುಡ್ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನ ಇವತ್ತು ರೆಡಿ ಮಾಡ್ಕೊಂಡೀನಿ. ಸೊ ಇದು ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರ್ತೈತಿ. ಆಮೇಲೆ ನಂಗಂತೂ ಸಖತ್ ಇಷ್ಟ ಆಯ್ತು. ಇದ್ರಾಗ ಒಳ್ಳೇದೇನಪ್ಪ ಅಂತಂದ್ರೆ ಸಿಂಪಲ್ ಇಂಗ್ರೀಡಿಯೆಂಟ್ ಆದ್ರೂ ಹೆಸರು ಕಾಳಲ್ಲಿ ಸಾಕಷ್ಟು ಪೌಷ್ಟಿಕಾಂಶ ಇರ್ತೈತಿ. ಪ್ರೋಟೀನ್ನಾಗ ಶ್ರೀಮಂತ ಅಂತಲೇ ಹೇಳ್ಬೋದು. ಕಡಿಮೆ ಕ್ಯಾಲೋರಿ, ಹೆಚ್ಚು ನಾರಿನ ಅಂಶ ಇರ್ತೈತಿ, ಪೌಷ್ಟಿಕಾಂಶಗಳಿಂದ ಸಮೃದ್ಧವಾಗಿರ್ತೈತಿ ಇದು. ಅಂದ್ರೆ iron, magnesium, potassium, vitamin B ಎಲ್ಲನೂ ಇದು ಹೊಂದಿರ್ತೈತಿ. ಸೊ ಹಾಗಾಗಿ ಇದು ಡಯಟ್ ಫ್ರೆಂಡ್ಲಿ, ಡಯಟ್ಗೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಆದ್ರೆ ಇದೆಲ್ಲನೂ ನಾನು ತಿನ್ನೋ ಹಾಗಿಲ್ಲ, ಡಯಟ್ ಮಾಡತ್ತೀವಿ ಅಂತಂದಮೇಲೆ ಸ್ಟ್ರಿಕ್ಟ್ಲಿ ಪಾಲಿಸ್ಬೇಕು. ಸೊ ಹಾಗಾಗಿ ಜಸ್ಟ್ ಸಾಂಬಾರು ಮತ್ತು ದೋಸೆ ಅಷ್ಟೇ ತಿಂತೀನಿ. ನಿಮ್ಗೆ ತೋರಿಸೋ ಸಲುವಾಗಿ, ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋ ಸಲುವಾಗಿ ಅದೆಲ್ಲನೂ ನಿಮ್ಮ ಜೊತೆಗೆ ಇವಾಗ ತೋರ್ಸೇನಷ್ಟೆ. ನಾನು ಸ್ನಾನ ಮುಗಿಸ್ಕೊಂಡು ಬಂದು ಟಿಫನ್ ಮಾಡ್ತೀನಿ. ಇವಾಗ ಅವರಿಗೆಲ್ಲ ಟಿಫನ್ನ ಹಾಕಿ ಕೊಟ್ಟೇನಿ. ಇನ್ನು ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆನೇ ಪಾತ್ರೆ ಎಲ್ಲ ತೊಳೆದು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಸ್ನಾನಕ್ಕೆ ಹೋದ್ರೆ ನಾನು ಫ್ರೆಶ್ ಆಗ್ತೀನಿ ಅಂತೇಳಿ ಇವಾಗ ಪಾತ್ರೆ ಎಲ್ಲ ತೊಳೆಯಾಕತ್ತೀನಿ. ಈ ಥರ ಏನಾರ ರೆಸಿಪಿ ಮಾಡಿದಾಗ ಸ್ವಲ್ಪ ಪಾತ್ರೆ ಜಾಸ್ತಿನೇ ಆಗ್ತವೆ.
ಓಕೆ, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಈ ವಿಡಿಯೋ ನೋಡಿ ಒಂಚೂರಾದರೂ ಪ್ರೇರಣೆ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಟ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸ್ನಾಗ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈ ನೈಸರ್ಗಿಕವಾದ ಜರ್ನಿಗೆ ನೀವು ನನ್ನ ಜೊತೆ ಇದ್ದರೆ ನಾನು ಧೈರ್ಯದಿಂದ ಮುಂದುವರಿತೀನಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Take care, bye.